ಅಭಿಮಾನಿ ದೇವರುಗಳಿಗೆ ನಮಸ್ಕಾರಗಳು. ಡಿ.ಕೆ.ಸುರೇಶ್ ಅವರು bjp ಮತ್ತು jds ಮೈತ್ರಿಯ ಪಕ್ಷಕ್ಕೆ ಮೋದಿಜಿಯವರು ಪ್ರಜ್ವಲ್ ರೇವಣ್ಣವರ ವಿರುದ್ಧ ಯಾಕೆ ಧ್ವನಿ ಎತ್ತಿಲ್ಲ ಮತ್ತು ಪ್ರಜ್ವಲ್ ರೇವಣ್ಣವರ ಪ್ರಚಾರಕ್ಕೆ ಮೋದಿಜಿ ಬಂದಿದ್ದಾರೆ ಎಂದು ಡಿ.ಕೆ.ಸುರೇಶ್ ಅವರು ವಾಗ್ದಾಳಿ ಮಾಡಿದ್ದಾರೆ.
ನೇರವಾಗಿ ಇದಕ್ಕೆ ಹೊಣೆಗಾರರಾಗಿದ್ದಾರೆ. ಅವರ ಸ್ಪಷ್ಟೀಕರಣ ಕೊಡಬೇಕು ಇದ್ರ ಬಗ್ಗೆ. ದೇಶದ ಪ್ರಧಾನಮಂತ್ರಿಗಳು ಇಂಥ ಒಂದು ದೊಡ್ಡ ಸ್ಕ್ಯಾಂಡಲ್ ಅದೇನಂತ ಕರೀತಾರೆ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ನೀಡಬೇಕು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್.
ಏನು ಇದ್ರ ಬಗ್ಗೆ ಮುಂದಿನ ನಡೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾರ್ಗದರ್ಶನವನ್ನ ಕೊಡ್ಬೇಕಾಗ್ತದೆ. ಇಲ್ಲ ಅಂತ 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 ಅಂದ್ರೆ ಇದನ್ನ ಬೇರೆ ರೀತಿ ಎಲ್ಲಾ ಕಡೆನೂ ಹೋದ್ ಕಡೆ ಎಲ್ಲ ಬೇರೆ ಕರ್ನಾಟಕದ ಬೇರೆ ಬೇರೆ ವಿಚಾರಗಳನ್ನ ಎತ್ಕೊಂಡು ಮಾನ ಮರ್ಯಾದೆಯನ್ನ ಹರಾಜಕ್ಕಾಗುತ್ತೆ. ಈ ವಿಚಾರನ ಯಾಕೆ ಮಾತಾಡೋದಿಲ್ಲ ಪ್ರಧಾನಮಂತ್ರಿಗಳು? ಇದಕ್ಕೆ ನೇರ ಹೊಣೆಗಾರರು ಪ್ರಧಾನಮಂತ್ರಿಗಳೇ, ಅದರಲ್ಲೇ ಎರಡನೇ ಅನುಮಾನನೇ ಇಲ್ಲ. ಇವರು ನೇರವಾಗಿ ಸ್ಪಷ್ಟವಾಗಿ ಅವರ ಉತ್ತರವನ್ನ ಕೊಡ್ಬೇಕಾಗ್ತದೆ. ಇದಕ್ಕೆ ಹೊಣೆಗಾರರು ಯಾರು ಅಂತ ಹೇಳ್ಬಿಟ್ಟು ಅವ್ರ ಗಠಬಂಧನ್ ಅಷ್ಟೊಂದು ಗಟ್ಟಿಯಾಗಿದೆಯಲ್ಲ, ಇವ್ರು ಗೊತ್ತಿತ್ತಲ್ಲ, ಪ್ರಧಾನಮಂತ್ರಿಗಳಿಗೂ ಗೊತ್ತಿತ್ತಲ್ಲ. ಭಾರತೀಯ ಜನತಾ ಪಕ್ಷದ ಸ್ಥಳೀಯ ಅಧ್ಯಕ್ಷರು ಅವರಿಗೆ ಪತ್ರ ಬರೆದು ಎಲ್ಲ ತಿಳಿಸಿದ್ದಾರೆ, ವಿವರಗಳನ್ನ ತಿಳಿಸಿದ್ದಾರೆ. ಸ್ಕ್ರೀನಿಂಗ್ ಕಮಿಟಿನಲ್ಲೂ ಚರ್ಚೆ ಆಗಿದೆ. ಕುಮಾರಸ್ವಾಮಿ ಅವರು ಬೇಡ ಅಂತ ಹೇಳಿ ಹೇಳಿದ್ದಾರೆ, ಟಿಕೆಟ್ ಬೇಡ ಅಂತ ಹೇಳಿ. ಆದ್ರೂ ಕೂಡ ಟಿಕೆಟ್ ಕೊಟ್ಟಿದ್ದಾರೆ, ಪ್ರಚಾರ ಮಾಡಿದ್ದಾರೆ. ಬಂದ್ ಪ್ರಚಾರ ಮಾಡ್ಲಿಲ್ವಾ? ಇವತ್ತು ಅದಕ್ಕೆ ಕರ್ಕ ಬರ್ಬೇಡ ಅಂತ ಅಂತ ಅಂದ್ರೆ ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ ಅವರು, ತಮ್ಮ ಹೇಳಿಕೆಯನ್ನ ಬಿಡುಗಡೆ ಮಾಡ್ಬೇಕು. ಜೊತೆಗೆ ಇವತ್ತು ಆಗಿರೋಂತ ಅದಕ್ಕೆ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡ್ಬೇಕು. ಅವ್ರನ್ನು ಕೂಡ ಅವರು ಕೂಡ ಇದ್ರಲ್ಲಿ ಪಾಲ್ದಾರರು.